ಧರ್ಮಸ್ಥಳದ ಅಪಪ್ರಚಾರ ವಿರುದ್ಧ ಬಿಜೆಪಿ ರಣಕಹಳೆಯನ್ನ ಮೊಳಗಿಸಿದೆ. ಮಂಜುನಾಥನ ಸನ್ನಿಧಾನದಲ್ಲಿ ಇವತ್ತು ಕೇಸರಿಯ ಸಮಾವೇಶ ನಡೆಯುತ್ತೆ. ಧರ್ಮಸ್ಥಳ ಕೇಸನ್ನ ಎನ್ಐಎಗೆ ವಹಿಸುವಂತೆ ಬಿಜೆಪಿ ಆಗ್ರಹಿಸಿರುವಂಥದ್ದು. ಇನ್ನು ವಿಜಯೇಂದ್ರ ಅಶೋಕ್ ನೇತೃತ್ವದಲ್ಲಿ ನಡೆತಿರುವಂತಹ ಸಮಾವೇಶ ಆಯಿತು. ಇವತ್ತು ಮಧ್ಯಾಹ್ನ ಧರ್ಮಸ್ಥಳ ಪರ ಘೋಷಣೆ ಮೊಳಗತ್ತೆ.
In this regard, we have organized Dharmasthala Chalo. Dharmasthala is not a call given by Bharatiya Janata Party. It's a non-political movement. And that's the reason why we are here today. I have prayed before the God, Doctor Manjunatheshwara, that truth should come out as early as possible, and the conspirators who are behind this entire episode, they needs to be punished. And our demand is very clear. There should be a N I A or C B I investigation in the entire episode. Only then truth will be, truth will come out. Thank you.
S, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ವಿಜಯೇಂದ್ರ ಧರ್ಮಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಇವತ್ತು ವಿಜಯೇಂದ್ರ ನೇತೃತ್ವದಲ್ಲಿ ಸಮಾವೇಶ ಕೂಡ ನಡೆಸ್ತಾ ನಡೀತಾ ಇದೆ. ಬೆಳಗ್ಗೆನೆ ವೀರೇಂದ್ರ ಹೆಗ್ಡೆ ಅವರನ್ನ ಭೇಟಿಯಾಗಿದ್ರು, ಅವರ ಜೊತೆ ಕೂಡ ಮಾತನಾಡಿದ್ರು. ತದನಂತರ ಮಾತನಾಡಿರುವಂತಹ ವಿಜಯೇಂದ್ರ ಹೇಳಿದ್ದೇನಂತ ಹೇಳಿದ್ರೆ, ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಮಾಡಿದವರನ್ನ ಶಿಕ್ಷೆಗೆ ಗುರಿಪಡಿಸಬೇಕು, ಈ ಪ್ರಕರಣದ ಸಂಪೂರ್ಣ ತನಿಖೆಯನ್ನ ಎನ್ಐಎಗೆ ವಹಿಸಬೇಕು ಅಂತ ಇವರು ಆಗ್ರಹಿಸ್ತಾ ಇರುವಂಥದ್ದು. ಇವತ್ತು ಬೆಳಗ್ಗೆ ಧರ್ಮಸ್ಥಳಕ್ಕೆ ಭೇಟಿ ಕೊಟ್ಟರು. ತದನಂತರ ವೀರೇಂದ್ರ ಹೆಗ್ಡೆಯವರನ್ನ ಭೇಟಿಯಾಗಿದ್ರು. ಅವರ ಜೊತೆ ಕೂಡ ಒಂದಷ್ಟು ಮಾತುಕತೆ ನಡೆಸಿದ್ರು. ಆಮೇಲೆ ದೇವರ ದರ್ಶನವನ್ನ ಪಡೆದು ಮಾತನಾಡಿರುವಂತಹ ವಿಜಯೇಂದ್ರ ಹೇಳೋದು, ಧರ್ಮಸ್ಥಳ ವಿರುದ್ಧ ಯಾರು ಷಡ್ಯಂತ್ರ ಮಾಡ್ತಿದ್ದಾರೋ ಅವರಿಗೆ ಶಿಕ್ಷೆಗೆ ಅವರನ್ನ ಶಿಕ್ಷೆಗೆ ಗುರಿಪಡಿಸಬೇಕು, ಹಾಗೆ ಈ ಪ್ರಕರಣದ ಸಂಪೂರ್ಣ ತನಿಖೆಯನ್ನ ಎನ್ I ಎಗೆ ವಹಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಇನ್ನು ಸರ್ಕಾರ ಪ್ರಕರಣವನ್ನ ಎಸ್ I ಟಿಗೆ ವಹಿಸಿದಾಗಲೇ ಧರ್ಮಸ್ಥಳ ಪರ ಯಡಿಯೂರಪ್ಪ ಮತ್ತೆ ವಿಪಕ್ಷ ನಾಯಕ ಆರ್ ಅಶೋಕ್ ಧ್ವನಿಯನ್ನ ಕೂಡ ಎತ್ತಿದ್ರು. ಅದರಂತೆ ಇವತ್ತು ಸಮಾವೇಶ ನಡೆಸೋದಕ್ಕೋಸ್ಕರ ಧರ್ಮಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ ವಿಜಯೇಂದ್ರ ನೇತೃತ್ವದ ತಂಡ.
ಶುರುಮಾಣ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥೇಶ್ವರ ಅಣ್ಣಪ್ಪ ಸ್ವಾಮಿಯ ಸನ್ನಿಧಿಯಲ್ಲಿ dharmasthala chalo ಧರ್ಮ ಜಾಗೃತಿ ಒಂದು ಸಮಾವೇಶ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಇವತ್ತು ಈ ಸಮಾವೇಶದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಕೋಟ್ಯಾಂತರ ಭಕ್ತರು, ಮಂಜುನಾಥೇಶ್ವರ ಅಣ್ಣಪ್ಪ ದೇವರ ಕೋಟ್ಯಾಂತರ ಭಕ್ತರು ಕೂಡ ಇವತ್ತಿನ ಈ ಧರ್ಮಸ್ಥಳ ಚಲೋ ಈ ಧರ್ಮ ಜಾಗೃತಿ ಸಮಾವೇಶವನ್ನ ಬಹಳ ಕಾತುರದಿಂದ ಎದುರು ನೋಡ್ತಾ ಇದ್ದಾರೆ.
ಏ ಏನ ಲೋಗೋ ಡೌನ್ ಮಾಡಪ್ಪ.
ಕಳೆದ ಕೆಲವು ದಿನಗಳಿಂದ ಯಾವ ರೀತಿ ಇವತ್ತು ಅಪಪ್ರಚಾರ ಆಗ್ತಾ ಇದೆ ಶ್ರೀ ಕ್ಷೇತ್ರದ ವಿಚಾರದಲ್ಲಿ, ಯಾವ ರೀತಿ ಇವತ್ತು ದುಷ್ಟ ಶಕ್ತಿಗಳ ಅಟ್ಟಹಾಸದಿಂದ ಇವತ್ತು ಮೆರಿತಾ ಇದ್ದಾರೆ,
ಇಲ್ಲ ಏನೇ ಡೌನ್ ಮಾಡು. ಪ್ರಶಾಂತ್ ಲೋಗೋ ಕೊಡು.
ಇಂಥ ನೀಚ ಬುದ್ಧಿ ಇರ್ತಕ್ಕಂಥ ದುಷ್ಟ ಶಕ್ತಿಗಳ ಸಂಹಾರ ಆಗಬೇಕು ಅನ್ನುವ ಅಪೇಕ್ಷೆ ಕೋಟ್ಯಾಂತರ ಭಕ್ತರದು. ನಾನಿವತ್ತು ಮಂಜುನಾಥನ ಮಂಜುನಾಥೇಶ್ವರ ಸನ್ನಿಧಿಯಲ್ಲಿ ಇಷ್ಟೇ ಪ್ರಾರ್ಥನೆ ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಾದರೂ ಸಹ ಇಂಥ ನೀಚ ಬುದ್ಧಿಗಳಿಗೆ, ನೀಚ ಶಕ್ತಿಗಳಿಗೆ ಒಂದು ಇತಿಶ್ರೀ ಆಡಬೇಕು, ಧರ್ಮ ರಕ್ಷಣೆ ಆಗಬೇಕು.
ಕರ್ಣಣ್ಣ ಕರ್ಣ ಕರ್ಣ ಆ ಪಿ ಟಿ I logo ಒಂಚೂರು ತಳ್ಳು. ಆಡಿಯೋ ಬರ್ತಾ ಇಲ್ಲ,
ಜಾತಿ ಧರ್ಮದ ಮುಖೇನ ತಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ತಕ್ಕಂಥ ಕೆಲವು ದುಷ್ಕೃತ್ಯವನ್ನು ಮಾಡೋದಕ್ಕೇನು ಹೊರಟಿದ್ದಾರೆ, ಇದೆಲ್ಲದಕ್ಕೂ ಸಹ ಇತಿಶ್ರೀ ಆಗಬೇಕು ಅನ್ನುವ ಪ್ರಾರ್ಥನೆಯನ್ನ ನಾನು ಭಗವಂತನಲ್ಲಿ ಇವತ್ತು ಸಲ್ಲಿಸಿದ್ದೇನೆ. ತಾವು ನೋಡ್ತಾ ಇದ್ದೀರಿ ಯಾವ ರೀತಿ ಅಪಪ್ರಚಾರಗಳು ನಡೀತಾ ಇತ್ತು. ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲೂ ಕೂಡ ಸಾಕಷ್ಟು ಅಪಪ್ರಚಾರ ಅಪಪ್ರಚಾರ ಆಗಿ
ಧರ್ಮಸ್ಥಳದ ಅಪಪ್ರಚಾರದ ವಿರುದ್ಧ ಬಿಜೆಪಿ ರಣಕಹಳೆ ಊದಿದೆ. ಹೌದು, ಮಂಜುನಾಥನ ಸನ್ನಿಧಾನದಲ್ಲಿ ಇವತ್ತು ಕೇಸರಿ ಸಮಾವೇಶ ನಡೀತಾ ಇದೆ. ಧರ್ಮಸ್ಥಳದ ಅಪಪ್ರಚಾರ ವಿರುದ್ಧ ಬಿಜೆಪಿ ರಣಕಹಳೆ ಊದಿದೆ. ಮಂಜುನಾಥನ ಸನ್ನಿಧಾನದಲ್ಲಿ ಇಂದು ಕೇಸರಿ ಸಮಾವೇಶ ನಡೀತಾ ಇದೆ. ಧರ್ಮಸ್ಥಳ ಕೇಸ್ ಎನ್ಐಎಗೆ ವಹಿಸುವಂತೆ ಬಿಜೆಪಿ ಒತ್ತಾಯಿಸ್ತಾ ಇದೆ. ವಿಜಯೇಂದ್ರ ಹಾಗೂ ಅಶೋಕ್ ನೇತೃತ್ವದಲ್ಲಿ ನಡೀತಾ ಇರುವಂತಹ ಸಮಾವೇಶ ಇದು. ಮಧ್ಯಾಹ್ನ ಧರ್ಮಸ್ಥಳ ಪರ ಘೋಷಣೆಗಳು ಮೊಳಗಲಿವೆ. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರದ ವಿರುದ್ಧ ಈ ಒಂದು ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ಧರ್ಮಸ್ಥಳದ ಅಪಪ್ರಚಾರದ ವಿರುದ್ಧ ಬಿಜೆಪಿ ರಣಕಹಳೆ ಊದಿದೆ. ಮಂಜುನಾಥನ ಸನ್ನಿಧಾನದಲ್ಲಿ ಇಂದು ಕೇಸರಿ ಸಮಾವೇಶ ನಡೀತಾ ಇದೆ. ಧರ್ಮಸ್ಥಳ ಕೇಸ್ ಎನ್ಐಎಗೆ ವಹಿಸುವಂತೆ ಬಿಜೆಪಿ ಆಗ್ರಹಿಸ್ತಾ ಇದೆ. ವಿಜಯೇಂದ್ರ ಅಶೋಕ್ ನೇತೃತ್ವದಲ್ಲಿ ನಡೀತಾ ಇರುವಂತಹ ಸಮಾವೇಶ ಇದು. ಮಧ್ಯಾಹ್ನ ಧರ್ಮಸ್ಥಳ ಪರ ಘೋಷಣೆಗಳು ಮೊಳಗಲಿದೆ. ಧರ್ಮಸ್ಥಳದ ವಿರುದ್ಧ ಏನು ಷಡ್ಯಂತ್ರ ಅಥವಾ ಪಿತೂರಿ ನಡೀತಾ ಇದೆ ಅಂತ ಹೇಳ್ತಿದ್ದಾರೆ, ಇದರ ವಿರುದ್ಧವಾದಂತಹ ಸಮಾವೇಶ ಇದು. ಜೊತೆಗೆ ನಿನ್ನೆ ಕೂಡ ಜೆಡಿಎಸ್ ಕಡೆಯಿಂದ ಸತ್ಯ ಯಾತ್ರೆ ನಡೆದಿತ್ತು. ನಿಖಿಲ್ ಕುಮಾರಸ್ವಾಮಿ ನೇತೃತ್ವದ ಸತ್ಯ ಯಾತ್ರೆ ಅದು. ಬೆಂಗಳೂರಿನಿಂದ ನಿಖಿಲ್ ಕುಮಾರಸ್ವಾಮಿ ಹಾಸನದವರೆಗೂ ಕಾರಲ್ಲಿ ತೆರಳ್ತಾರೆ. ಅಲ್ಲಿಂದ ಬಸ್ನಲ್ಲಿ ಧರ್ಮಸ್ಥಳಕ್ಕೆ ಪ್ರಯಾಣವನ್ನ ಮಾಡ್ತಾರೆ. ಅಲ್ಲಿ ನೇತ್ರಾವತಿ ನದಿಯಿಂದ ದೇಗುಲದವರೆಗೂ ಪಾದಯಾತ್ರೆಯ ಮೂಲಕ ಹೋಗ್ತಾರೆ, ತಲುಪ್ತಾರೆ. ಅಲ್ಲಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ದರ್ಶನ ಪಡೆದು ಧರ್ಮಾಧಿಕಾರಿಯವರನ್ನ ಭೇಟಿ ಮಾಡಿ ತದನಂತರದಲ್ಲಿ ಅಮೃತ ವರ್ಷಿಣಿ ಸಭಾಂಗಣದಲ್ಲಿ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಅಲ್ಲಿ ಧರ್ಮಾಧಿಕಾರಿಯವರು ಕೂಡ ಮಾತನಾಡಿದ್ರು. ಇದೀಗ ಇಂದು ಕೇಸರಿ ಪಡೆಯಿಂದ ಸಮಾವೇಶ ನಡೀತಾ ಇದೆ.
dharmasthala chalo ಈ ಧರ್ಮ ಜಾಗೃತಿ ಸಮಾವೇಶನ ಬಹಳ ಕಾತುರದಿಂದ ಎದುರು ನೋಡ್ತಾ ಇದ್ದಾರೆ. ಕಳೆದ ಕೆಲವು ದಿನಗಳಿಂದ
ಎಲ್ರಿಗೂ ಉತ್ತರ ಕೊಡಬೇಕಾಗಿದೆ ಸರ್ಕಾರ. ನಾವಿಲ್ಲಿ ಮಾಡ್ತಿರ್ತಕ್ಕಂಥದ್ದು ಬಿ ಜೆ ಪಿಯ ಸಮಾವೇಶ ಅಲ್ಲ, ಇದು ಭಕ್ತರ ಸಮಾವೇಶ. ಈ ಭಕ್ತರ ಜೊತೆಯಲ್ಲಿ ನಾವು ಕೂಡ ಸೇರಿದ್ದೇವೆ. ಸೊ ನಾವು ಕೂಡ ಮಂಜುನಾಥನ ಭಕ್ತರಿದ್ದೇವೆ, ಅಣ್ಣಪ್ಪ ಸ್ವಾಮಿಯ ಭಕ್ತರಿದ್ದೇವೆ. ಆ ಕಾರಣದಿಂದ ಇವತ್ತು ಇಲ್ಲಿ ಸಮಾವೇಶ.
ಬುದ್ಧಿ ಇರ್ತಕ್ಕಂಥ ದುಷ್ಟಶಕ್ತಿಗಳ ಸಂಹಾರ ಆಗಬೇಕು ಅನ್ನುವ ಅಪೇಕ್ಷೆ ಕೋಟ್ಯಾಂತರ ಭಕ್ತರದು. ನಾನಿವತ್ತು ಮಂಜುನಾಥನ ಮಂಜುನಾಥೇಶ್ವರ
ಇದೆ, ಆದರೆ ಬಿ ಜೆ ಪಿಯ ಫ್ಲಾಗ್ ಇಲ್ಲ. ಎಲ್ಲ ಹಿಂದೂಗಳನ್ನು ಒಗ್ಗೂಡಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ. ಈ ಮೂಲಕವಾಗಿ ರಾಜ್ಯ ಸರ್ಕಾರಕ್ಕೆ ಒಂದು ಒತ್ತಡ ಹೇರುವಂಥ ಪ್ರಯತ್ನ. ಸರ್, ಇವತ್ತಿನ ಸಮಾವೇಶದಲ್ಲಿ ಯಾವ ಸಂದೇಶನ ರವಾನೆ ಮಾಡಬೇಕು ಅಂತ ಹೊರಟಿದ್ದೀರಿ? ರಾಜ್ಯಾಧ್ಯಕ್ಷರಾಗಿ ನಿಮ್ಮ ಮಾತೇನು?
ನಾನು ಶ್ರೀ ಕ್ಷೇತ್ರಕ್ಕೆ ಬಂದಿರುವಂಥದ್ದು ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ಅಲ್ಲ, ಬಿ ಜೆ ಪಿಯ ಕಾರ್ಯಕರ್ತನಾಗಿ ಅಲ್ಲ. ಬದಲಾಗಿ ಶ್ರೀ ಕ್ಷೇತ್ರ ಮಂಜುನಾಥೇಶ್ವರ ಅಣ್ಣಪ್ಪ ಸ್ವಾಮಿಯ ಭಕ್ತನಾಗಿ ನಾನು ಇವತ್ತಲ್ಲಿ ಬಂದಿದ್ದೇನೆ. ಧರ್ಮಸ್ಥಳದ ವಿಚಾರದಲ್ಲಿ, ಮಂಜುನಾಥೇಶ್ವರನ ವಿಚಾರದಲ್ಲಿ ಇಷ್ಟೊಂದು ಅಪಪ್ರಚಾರ ನಡಿಬೇಕಾದ್ರೆ ನನ್ನನ್ನು ಒಳಗೊಂಡಂತೆ ಕೋಟ್ಯಾಂತರ ಭಕ್ತರಿಗೆ ಇವತ್ತು ಅವರ ಭಾವನೆಗಳಿಗೆ, ಅವರ ಭಕ್ತಿಗೆ ಇವತ್ತು ಧಕ್ಕೆ ಉಂಟಾಗಿದೆ. ಹಾಗಾಗಿ ಇವತ್ತು ಯಾವಾಗ ಈ ಅಪಪ್ರಚಾರಕ್ಕೆ ಕಡಿವಾಣ ಹಾಕೋಕೆ ಹಾಕೋದಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ನಾವು ಅನಿವಾರ್ಯವಾಗಿ ಬೀದಿಗಿಳಿದು ಹೋರಾಟ ಮಾಡಲೇಬೇಕಾಗಿದೆ. ಈ ಷಡ್ಯಂತ್ರ ಇದು ಕೇವಲ ರಾಜ್ಯ ಮಟ್ಟದಲ್ಲ, ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಷಡ್ಯಂತ್ರ ನಡೀತ ನಡೆದಿದೆ ಅನ್ನೋದು ಇವತ್ತು ಜಗಜ್ಜಾಹೀರಾಗಿದೆ. ಹೊರದೇಶದಿಂದಲೂ ಕೂಡ ಇದಕ್ಕೆ ಫಂಡಿಂಗ್ ಆಗಿದೆ ಅನ್ನೋದು ಕೂಡ ಸಾಕಷ್ಟು ಚರ್ಚೆ ನಡೀತಾ ಇದೆ. ಹಾಗಾಗಿ ಇದೆಲ್ಲದರ ಮಧ್ಯೆ ನಾವು ಕಣ್ಮುಚ್ಕೊಂಡು ಕೈ ಕಟ್ಕೊಂಡು ಕೂರೋದಕ್ಕೆ ಸಾಧ್ಯ ಇಲ್ಲ. ಈ ದುಷ್ಟಶಕ್ತಿಗಳನ್ನು ಬಗೆದು ಹೊರಗೆ ತರಿ ತೆಗಿಬೇಕಾಗಿದೆ, ಅವರ ಸಂಹಾರನೂ ಕೂಡ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಬ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ.
ಬಟ್ ಧರ್ಮಸ್ಥಳದ ಬುರುಡೆ ಪ್ರಕರಣದ ವಿಚಾರದಲ್ಲಿ ಸುಜಾತಾ ಭಟ್ ಮಾತಾಡೋವರೆಗೆ ಬಿ ಜೆ ಪಿಗೋ ಅಥವಾ ಇದನ್ನು ನಂಬ್ಕೊಂಡಿದ್ದವರಿಗೂ ಒಂದು ರೀತಿಯ ಅನುಮಾನ, ಒಂದು ಎಳೆಯಷ್ಟಾದರೂ ಅನುಮಾನ ಇತ್ತು ಅನ್ನೋಂಥ ಸನ್ನಿವೇಶ ಕಾಣಿಸ್ತಾ ಇದೆ. ಆ ಹೇಳಿಕೆ ನಂತರದಲ್ಲೇ ಎಲ್ಲರೂ ಕೂಡ ಜಾಗೃತರಾದರು. ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ಬಿ ಜೆ ಪಿಗೆ ಇನ್ನಷ್ಟು ಶಕ್ತಿಯನ್ನು ಕೊಡ್ತು ಅಂತ ಅನ್ಸುತ್ತೆ.
ದಿನೇಶ್ ಗುಂಡೂರಾವ್ ಅವರು ಯಾವಾಗ ಎಡಪಂಥೀಯ ಶಕ್ತಿಗಳು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ ಅಂತ ಹೇಳಿದಾಗ ನಮಗೆ ಅರ್ಥ ಆಯಿತು. ಯಾವ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದಿಂದ ಕೆಲವು ಸಾಮಾಜಿಕ ಜಾಲತಾಣಗಳು ಸಾಕಷ್ಟು ಅಪಪ್ರಚಾರಗಳು ಮಾಡಿದ್ವು, ಅದೇ ಸಾಮಾಜಿಕ ಜಾಲತಾಣಗಳು ಇವತ್ತು ಧರ್ಮಸ್ಥಳದ ವಿಚಾರದಲ್ಲೂ ಕೂಡ ಅಪಪ್ರಚಾರಗಳು ಮಾಡ್ತಾ ಇದ್ದಾವೆ. ಹಾಗಾಗಿ ಸಹಜವಾಗಿಯೇ ಇದು ಏನೋ ರಾಜ್ಯದಲ್ಲಾಗಿರ್ತಕ್ಕಂಥ, ರಾಜ್ಯ ಮಟ್ಟದಲ್ಲಾಗಿರ್ತಕ್ಕಂಥ ಷಡ್ಯಂತ್ರ ಅಲ್ಲ. ಯಾಕೆಂದರೆ ಸುಪ್ರೀಂ ಕೋರ್ಟಿನ ಅಡ್ವೊಕೇಟನ್ನು ನೇಮಕ ಮಾಡ್ತಾರೆ, ಇದರ ಅಂತಾರಾಷ್ಟ್ರೀಯ ಕಾ ಸುದ್ದಿವಾಹಿನಿಗಳಲ್ಲೂ ಕೂಡ ಬರ್ತದೆ ಅಂತ ಹೇಳಿದ್ರೆ ಇದು ಖಂಡಿತ ಬಹಳ ದೊಡ್ಡ ಷಡ್ಯಂತ್ರ. ಬಹುಶಃ ಹಿಂದೆ ಎಂದೂ ಕೂಡ ನಡೆದಿರೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ದೊಡ್ಡ ಷಡ್ ಷಡ್ಯಂತ್ರದಲ್ಲಿ ನಡೆದಿದೆ. ಹಾಗಾಗಿ ನಾವು ಕೂಡ ತಡವಾದರೂ ಕೂಡ ಎಚ್ಚೆತ್ತುಕೊಂಡು ನಮ್ಮ ಧರ್ಮವನ್ನು ಒಡಿತಕ್ಕಂಥ ಷಡ್ಯಂತ್ರಗಳೇನು ನಡೀತಾ ಇದೆ, ನಮ್ಮ ಸಂಸ್ಕೃತಿ ನಮ್ಮ ಪರಂಪರೆಯನ್ನು ಹಾಳು ಮಾಡ್ತಕ್ಕಂಥ ಷಡ್ಯಂತ್ರ ನಡೀತಾ ಇದೆ. ಇವತ್ತು ಧರ್ಮಸ್ಥಳ ಮಂಜುನಾಥೇಶ್ವರನ ವಿಚಾರದಲ್ಲೂ ಕೂಡ ಇವತ್ತು ಕುತಂತ್ರ ನಡೀತಾ ಇದೆ. ಇದೆಲ್ಲದರ ವಿರುದ್ಧ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ.
ಸರ್, ಷಡ್ಯಂತ್ರ ಕೇವಲ ಧರ್ಮಸ್ಥಳಕ್ಕೆ ಸೀಮಿತ ಆಗಿಲ್ಲ ನೋಡಿ, ಅಲ್ಲಿ ಭಾನು ಮುಸ್ತಾಕ್ ಅವರಿಗೂ ಕೂಡ ಆಹ್ವಾನ ಕೊಟ್ಟಿದ್ದಾರೆ. ಒಂದು ಕಡೆಯಲ್ಲಿ ಮುಸ್ಲಿಂ ಸಂಘಟನೆ ಕೆಲವರು ಕೂಡ ಅದನ್ನು ವಿರೋಧ ಮಾಡ್ತಾ ಇದ್ದಾರೆ, ಅವ್ರು ಹೋಗಬಾರ್ದು ಅಂತೇಳಿ.
ಅದಕ್ಕೆ ಒಂದೇ ಮಾತಿನಲ್ಲಿ ಹೇಳಿದೆ ನಾನು ಬೆಳಗ್ಗಿಂದನೂ, ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣ ಹಿಂದಿರ್ತಕ್ಕಂಥ ದುಷ್ಟಶಕ್ತಿಗಳಿರ್ಬೋದು, ದೇಶದ್ರೋಹಿಗಳಿರ್ಬೋದು, ಇವತ್ತು ಧರ್ಮಸ್ಥಳದ ವಿಚಾರದಲ್ಲಿ ಇರ್ತಕ್ಕ ಹಿಂದೆ ಇರ್ತಕ್ಕಂಥ ದುಷ್ಟಶಕ್ತಿಗಳ ಹಿಂದೆ ಇರ್ತಕ್ಕಂಥ ನೀಚ ಮನಸ್ಸಿರ್ತಕ್ಕಂಥ ಕೆಲವು ದುಷ್ಟಶಕ್ತಿಗಳು ಮತ್ತು ಚ ತಾಯಿ ಚಾಮುಂಡೇಶ್ವರಿ ವಿಚಾರದಲ್ಲೂ ಕೂಡ ಈ ರೀತಿ ನಡೀತಾ ಇದೆ. ಇವೆಲ್ಲವೂ ಕೂಡ ನಾನಿವತ್ತು ಭಗವಂತನ ಅದೇ ಪ್ರಾರ್ಥನೆ ಮಾಡಿರ್ತಕ್ಕಂಥದ್ದು. ಆ ಮಂಜುನಾಥೇಶ್ವರ ಅವರೆಲ್ಲರೂ ಕೂಡ ಸದ್ಬುದ್ಧಿ ಕೊಟ್ಟು ಇನ್ಮೇಲಾದರೂ ಕೂಡ ಸರಿಯಾದ ದಾರಿಯಲ್ಲಿ ಹೋಗಬೇಕು ಅನ್ನೋ ಪ್ರಾರ್ಥನೆ ಕೂಡ ಮಾಡಿದ್ದೇನೆ.
ಸರ್, ಕೊನೆಯದಾಗಿ ಎನ್ ಐ ಎಗೆ ಪ್ರಕರಣವನ್ನು ವಹಿಸೋದಕ್ಕೆ ರಾಜ್ಯ ಸರ್ಕಾರಕ್ಕೆ ಒತ್ತಡ ಹೇರೋದ್ರ ಜೊತೆ ಜೊತೆಗೆ ಕೇಂದ್ರ ಸರ್ಕಾರಕ್ಕೂ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀರಾ? ಭಾಳ ಗಂಭೀರ ಪ್ರಕರಣ ಇದೆ, ಇದನ್ನು ತಕ್ಷಣವೇ ಸೋಮೋಟೋ ತೆಗೆಸ್ಕೊಳ್ಬೇಕು ಅಂತೇಳಿ.
Now ball is in the court of state government. ರಾಜ್ಯ ಸರ್ಕಾರ ಇವತ್ತು ತೀರ್ಮಾನ ಮಾಡಬೇಕಾಗಿದೆ. ನಾನು ಮುಖ್ಯಮಂತ್ರಿಗಳಿಗೆ ಕೈ ಮುಗಿದು ನಾನು ವಿನಂತಿಯನ್ನು ಮಾಡ್ತೇನೆ, ಪ್ರಾರ್ಥನೆ ಮಾಡ್ತೇನೆ. ಈಗಲಾದರೂ ಕೂಡ ಈ ನಾಡಿನ ಅಸಂಖ್ಯಾತ ಭಕ್ತರ ಮನಸ್ಸಿಗೆ ಘಾಸಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈಗಾದರೂ ಕೂಡ ಅವರ ತಾಳ್ಮೆಯನ್ನು ಪರೀಕ್ಷೆ ಮಾಡ್ದೇನೆ ಸತ್ಯಾಸತ್ಯತೆ ಹೊರ ಬರಬೇಕು ಅನ್ನಕ್ಕಂಥ ಕಿಂಚಿತ್ತಾದರೂ ಕೂಡ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕಳಕಳಿ ಇದ್ದರೆ ತಡ ಮಾಡ್ದೇನೆ ಈ ಸಂಪೂರ್ಣ ವಿಚಾರವನ್ನು ಎನ್ I A ಅಥವಾ ಸಿ ಬಿ I ಕೊಡಬೇಕು ಅಂತೇಳಿ ಆಗ್ರಹಪಡಿಸ್ತೇನೆ.
Thank you so much. ಇದು ರಾಜ್ಯಾಧ್ಯಕ್ಷ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಹೇಳುವಂಥ ಮಾತು. ಪ್ರಕರಣವನ್ನು ಎನ್ ಐಗೆ ಕೊಡಲೇಬೇಕು, ಹಲವು ಷಡ್ಯಂತ್ರಗಳು ಇದರ ಹಿಂದೆ ನಡೆದಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಧರ್ಮಸ್ಥಳದಲ್ಲಿ ಸಮಾವೇಶ ಕೂಡ ನಡೆಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ನಾಗಪ್ಪ ಜೊತೆ Janardhana bar, Zee Kannada news, Dharmasthala.
S, ಇನ್ನು ಧರ್ಮಸ್ಥಳದ ಅಪಪ್ರಚಾರ ವಿರುದ್ಧ ಬಿಜೆಪಿ ರಣಕಹಳೆ ಊದ್ತಾ ಇರುವಂಥದ್ದು. ನಿನ್ನೆ ಜೆಡಿಎಸ್ ಕಡೆಯಿಂದ ಒಂದು ಸತ್ಯ ಯಾತ್ರೆ ನಡೀತು, ಇವತ್ತು ಬಿಜೆಪಿ ಕಡೆಯಿಂದ ಕೇಸರಿ ಸಮಾವೇಶ ನಡೀತಾ ಇರುವಂಥದ್ದು. ಧರ್ಮಸ್ಥಳ ಕೇಸ್ ಏನಿದೆ ಇದನ್ನ ಎನ್ ಐ ಎಗೆ ವಹಿಸಬೇಕು, ಆ ಎನ್ I A ಕಡೆಯಿಂದ ತನಿಖೆ ಆಗಬೇಕು ಅಂತ ಬಿಜೆಪಿ ಆಗ್ರಹಿಸ್ತಾ ಇದೆ. ಜೊತೆಗೆ ಜೆಡಿಎಸ್ ಪಕ್ಷದ ಉದ್ದೇಶ ಕೂಡ ಅದೇ. ಹೀಗಾಗಿ ಸತ್ಯ ಯಾತ್ರೆಯನ್ನ ನಿನ್ನೆ ಜೆಡಿಎಸ್ ಪಕ್ಷದಿಂದ ನಡೆಸಲಾಗಿತ್ತು. ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ನಡೆದಂತಹ ಸತ್ಯ ಯಾತ್ರೆ ಅದು. ಇನ್ನು ಇವತ್ತು ಬಿಜೆಪಿ ಕಡೆಯಿಂದ ಕೇಸರಿ ಸಮಾವೇಶ ನಡೀತಾ ಇದೆ. ವಿಜಯೇಂದ್ರ ಹಾಗೂ ಅಶೋಕ್ ನೇತೃತ್ವದಲ್ಲಿ ನಡೆದಿರುವಂತಹ ಸಮಾವೇಶ ಇದು. ಇನ್ನು ಇಂದು ಮಧ್ಯಾಹ್ನ ಧರ್ಮಸ್ಥಳ ಪರ ಘೋಷಣೆಗಳು ಮೊಳಗಲಿದೆ. ಧರ್ಮಸ್ಥಳದ ವಿರುದ್ಧ ಯಾರೆಲ್ಲ ಷಡ್ಯಂತ್ರ ಮಾಡಿದ್ದಾರೆ ಇವರ ವಿರುದ್ಧದ ಸಮಾವೇಶ ಇದು. ಇದೊಂದು ಪಿತೂರಿ ಆಗಿದೆ. ಪುಣ್ಯಕ್ಷೇತ್ರದ ಹೆಸರಿಗೆ ಮಸಿ ಬಳಿಯುವಂತಹ ಕೆಲಸ ಒಂದು ಗ್ಯಾಂಗ್ ಮಾಡ್ತಾ ಇದೆ. ಈ ಗ್ಯಾಂಗ್ ಅನ್ನ ಆದಷ್ಟು ಬೇಗ ಪತ್ತೆ ಹಚ್ಚಿ ಈ ಈ ಒಂದು ಷಡ್ಯಂತ್ರವನ್ನ ಭೇದಿಸಬೇಕು ಎನ್ನುವುದು ಬಿಜೆಪಿಗರ ಉದ್ದೇಶ ಅಂತ ಈಗ ತಾನೇ ವಿಜಯೇಂದ್ರ ಅವರು ಕೂಡ ಮಾತನ್ನ ಹೇಳಿದ್ರು.